ಎಲ್ಲರಿಗೂ ನಮಸ್ಕಾರ.
ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಶ್ರೀರಾಮಕೃಷ್ಣರಿಗೆ ಜಗನ್ಮಾತೆಯಿಂದ ಈ ಪೂಜೆಗೆ ಪ್ರೇರಣೆ ಸಿಕ್ತು. ಅವತ್ತು 1873ನೇ ಇಸ್ವಿ ಜೂನ್ 5ನೇ ತಾರೀಕು, ವೈಶಾಖ ಬಹುಳ ಅಮಾವಾಸ್ಯೆಯ ದಿನ. ಪೂರ್ವಾರ್ಜಿತ ಕರ್ಮ ಫಲಗಳನ್ನು ನಿರ್ಮೂಲ ಮಾಡಬಲ್ಲಂತಹ ಫಲಹಾರಿಣಿ ಕಾಳಿ ಪೂಜೆಯ ಪವಿತ್ರ ದಿನ. ಈ ಉತ್ಸವದ ಅಂಗವಾಗಿ ದಕ್ಷಿಣೇಶ್ವರ ದೇವಸ್ಥಾನವು ಸಿಂಗಾರಗೊಂಡಿತ್ತು. ಭಕ್ತರು ಬಹಳ ಸಂಖ್ಯೆಯಲ್ಲಿ ಸೇರಿದರು. ರಾಮಕೃಷ್ಣರ ಕೋಣೆಯು ಜನಸಂದಣಿ ಇಲ್ಲದೆ ಪ್ರಶಾಂತವಾಗಿತ್ತು. ಭಗವತಿಯ ಪೂಜೆ ಮಾಡಬೇಕೆಂಬ ಪ್ರೇರಣೆ ಶ್ರೀರಾಮಕೃಷ್ಣರಿಗೆ ಆಗಿತ್ತು. ಪೂಜೆ ವೇಳೆಗೆ ಸರಿಯಾಗಿ ಬರಬೇಕು ಅಂಥೇಳಿ ಶಾರದಾ ದೇವರಿಗೆ ಮೊದಲೇ ತಿಳಿಸಿರ್ತಾರೆ. ಇದನ್ನು ತಿಳಿದಂತಹ ಹೃದಯರಾಮ ರಾಮಕೃಷ್ಣರ ಕೋಣೆಯಲ್ಲಿ ಫಲ ಪುಷ್ಪಗಳನ್ನು, ಇತರ ಪೂಜಾ ಸಾಮಗ್ರಿಗಳನ್ನು ತಂದಿರಿಸಿ ದೇವಾಲಯದ ಪೂಜೆ ನೆರವೇರಿಸೋಕ್ಕೋಸ್ಕರ ಹೊರಟೋಗ್ತಾನೆ. ಗೋವಿಂದ ದೇವಸ್ಥಾನದ ಅರ್ಚಕನಾಗಿರ್ತಕ್ಕಂಥ ದಿನು ಎಂಬ ಹುಡುಗ ಪೂಜೆ ವಸ್ತುಗಳನ್ನೆಲ್ಲ ಆಯಾ ಸ್ಥಳಗಳಲ್ಲಿ ಜೋಡಿಸಿಟ್ಟು ಪೂಜಾ ಸ್ಥಾನವನ್ನು ಶುಚಿಗೊಳಿಸಿ ರಂಗೋಲಿಯಿಂದ ಅಲಂಕರಿಸಿ ಮಣೆಯನ್ನು ಇಟ್ಟು ಹೊರಟೋಗ್ತಾನೆ. ಅಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿತ್ತು. ಈ ಪೂಜೆಗೆ ಪೂಜೆ ಮಾಡುವ ಹಾಗೂ ಪೂಜೆ ಮಾಡಿಸಿಕೊಳ್ಳುವವರನ್ನು ಬಿಟ್ಟು ಬೇರೆ ಯಾರಿಗೂ ಪ್ರವೇಶವಿರಲಿಲ್ಲ. ಈ ಪೂಜೆಯ ಮೂಲಕ ಶ್ರೀರಾಮಕೃಷ್ಣರು ಮಾನವನ ಹೃದಯದಲ್ಲಿ ಅವಿತಿರುವಂತಹ ಮೃಗ ಭಾವನೆಗಳನ್ನು ನಿರ್ಮೂಲನೆ ಮಾಡಲು ಯತ್ನಿಸಿದ್ದಾರೆ. ಇದು ಅವರ ಆಧ್ಯಾತ್ಮಿಕ ಪ್ರಯತ್ನಗಳ ಯಶಸ್ವಿ ಮುಕ್ತಾಯವನ್ನು ಮತ್ತು ದೈವಿಕ ಮನುಷ್ಯನ ಸ್ಥಾನಮಾನದ ಸ್ಥಾಪನೆಯನ್ನು ಗುರುತಿಸುತ್ತದೆ. ಹಾಗಿದ್ದರೆ ಶ್ರೀರಾಮಕೃಷ್ಣರು ಮಾಡಲು ಹೊರಟಂಥ ಪೂಜೆ ಯಾವುದು? ಶ್ರೀರಾಮಕೃಷ್ಣರು ಶ್ರೀ ಶಾರದಾದೇವಿಗೆ ಸಲ್ಲಿಸಿದ ಪೂಜೆಯನ್ನು ಬಂಗಾಳದಲ್ಲಿ ಷೋಡಶಿ ಪೂಜೆ ಎಂದು ಕರೆಯುತ್ತಾರೆ. ಈ ಪೂಜೆಯಲ್ಲಿ ಜಗನ್ಮಾತೆಯ ಪ್ರತೀಕವಾಗಿ ಕಳಶವನ್ನು, ಯಂತ್ರವನ್ನು, ಮಣ್ಣಿನ ಪ್ರತಿಮೆಯನ್ನು ಅಥವಾ ಅವಿವಾಹಿತ ಬಾಲಕಿಯನ್ನು ಪೀಠದ ಮೇಲೆ ಕೂರಿಸಿ ಪೂಜಿಸುವಂತಹ ಸಂಪ್ರದಾಯ ಇದೆ.
ರಾತ್ರಿ 9 ಗಂಟೆಗೆ ಪೂಜೆ ಪ್ರಾರಂಭ ಮಾಡಿದಂಥ ರಾಮಕೃಷ್ಣರು ಪೂರ್ವಾಭಿಮುಖವಾಗಿ ಕೂತು ಆಚಮನ ಶುದ್ಧಿಯನ್ನು ಮುಗಿಸಿ ಪತ್ನಿಯನ್ನು ತಮ್ಮ ಅಭಿಮುಖವಾಗಿ ಪೀಠದ ಮೇಲೆ ಕೂರಲು ಸನ್ನೆ ಮಾಡ್ತಾರೆ. ಜಗನ್ಮಾತೆಯನ್ನು ಆವಾಹನೆ ಮಾಡ್ತಾರೆ. ಮಂತ್ರ ಸಹಿತ ನ್ಯಾಸವನ್ನು ಮಾಡಿ ಶ್ರೀಮಾತೆಯಲ್ಲಿ ಜಗನ್ಮಾತೆಯನ್ನು ಲೀನವಾಗಿಸ್ತಾರೆ. ಈಗ ಶ್ರೀಮಾತೆಯನ್ನು ಸಾಕ್ಷಾತ್ ಜಗನ್ಮಾತೆ ಅಂತ ಭಾವಿಸಿ ಅವರ ಹಿಮ್ಮಡಿಗೆ ಕೆಂಪು ಬಣ್ಣವನ್ನು ಲೇಪಿಸ್ತಾರೆ. ಕೆನ್ನೆಗೆ ಅರಿಶಿಣ, ಹಣೆಗೆ ಕುಂಕುಮವನ್ನು ಇಟ್ಟು ಕೈಯಾರೆ ಹೊಸ ಸೀರೆಯನ್ನು ಉಡಿಸ್ತಾರೆ. ಮಂತ್ರವನ್ನು ಹೇಳ್ತಾ ನೈವೇದ್ಯ ಮಾಡಿ ಅವ್ರಿಗೂ ಒಂದು ಭಾಗವನ್ನು ತಿನ್ನಿಸ್ತಾರೆ. ಬಳಿಕ ತಾಂಬೂಲವನ್ನು ಕೂಡ ಕೊಡ್ತಾರೆ. ಶ್ರೀಮಾತೆಯವರು ಪೂಜೆಯ ಪ್ರತಿಯೊಂದನ್ನು ಸ್ವೀಕಾರ ಮಾಡ್ತಾರೆ. ಪೂಜೆಯ ಪ್ರಾರಂಭದಿಂದ ಭಾವಾವಸ್ಥೆಯಲ್ಲಿದ್ದ ಶ್ರೀಮಾತೆಯವರು ಬಾಹ್ಯ ಪ್ರಜ್ಞೆಯನ್ನು ಕಳೆದುಕೊಂಡು ಸಮಾಧಿ ಸ್ಥಿತಿಗೆ ಏರ್ಬಿಡ್ತಾರೆ. ಶ್ರೀರಾಮಕೃಷ್ಣರು ಕೂಡ ಗಾಢ ಸಮಾಧಿ ಸ್ಥಿತಿಗೆ ಏರ್ಬಿಡ್ತಾರೆ. ಶ್ರೀರಾಮಕೃಷ್ಣರಿಗೆ ನಡುರಾತ್ರಿ ಬಾಹ್ಯ ಪ್ರಜ್ಞೆ ಬಂದು ತಮ್ಮ ಎದುರು ಕುಳಿತಿದ್ದಂತಹ ಜಗನ್ಮಾತೆಯ ಪಾದಗಳಿಗೆ ತಮ್ಮ ಸಕಲ ಸಾಧನೆಯ ಫಲ ಮತ್ತು ಜಪಮಾಲೆಯನ್ನು ಸಮರ್ಪಣೆ ಮಾಡ್ತಾರೆ. ಸಾಷ್ಟಾಂಗ ನಮಸ್ಕಾರ ಮಾಡಿ ಪೂಜೆಯನ್ನು ಮುಗಿಸ್ತಾರೆ. ಶಾರದಾದೇವಿಯವರು ಹೊರನೋಟಕ್ಕೆ ಯಾವುದೇ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡದಿದ್ದರೂ ಆಧ್ಯಾತ್ಮಿಕ ಸಂಪತ್ತಿಗೆ ಅಧಿಕಾರಿಣಿ ಆಗ್ತಾರೆ. ಶ್ರೀರಾಮಕೃಷ್ಣರ ಸಕಲ ಸಾಧನೆಗಳ ಫಲವನ್ನು ಪರಿಪೂರ್ಣವಾಗಿ ಸ್ವೀಕರಿಸಿದಂತಹ ಆಧ್ಯಾತ್ಮಿಕ ಶಕ್ತಿಯು ಶ್ರೀಮಾತೆಯವರು. ಕೋಟಿ ಸೂರ್ಯನಿಗಿಂತಲೂ ಪ್ರಖರವಾಗಿ ಬೆಳಗ್ತಾ ಇದ್ದರು. ಇಂತಹ ಫಲವನ್ನು ಸ್ವೀಕರಿಸಿ ಅರಗಿಸಿಕೊಳ್ಳಬಹುದಾದ ಸಾಮರ್ಥ್ಯ ಶ್ರೀಮಾತೆಯವರದಾಗಿತ್ತು. ಈ ಘಟನೆ ಬಹಳ ಮಹತ್ತರವಾದದ್ದು. ಏಕೆಂದರೆ ಶ್ರೀರಾಮಕೃಷ್ಣರು ತಮ್ಮ ಸ್ವಂತ ಪತ್ನಿಯನ್ನು ಜಗನ್ಮಾತೆಯ ಪ್ರತೀಕವಾಗಿ ಪೂಜೆ ಮಾಡಿದ್ದಾರೆ. ಇದನ್ನು ಜನರು ಎಂದೂ ಬೇರೆಲ್ಲೂ ನೋಡಿರಲಿಕ್ಕೆ, ಕೇಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಧನ್ಯವಾದಗಳು.